ಚಿಂದಿ ಗುರು, ಅಷ್ಟು ಚೆನ್ನಾಗಿದೆ ಅಂತ. ಏನಕ್ಕಪ್ಪ ನನ್ನ ಕಡೆ ಒಂದು 300-400 ರುಪೀಸಿಂದ jewellery ಸ್ಟಾರ್ಟ್ ಆಗುತ್ತೆ. ಸೊ 500 ತುಂಬಾ ಕ್ಯೂಟ್ ಆಗಿ ಕೂಡ ಇದೆ. ಲೈಕ್ ಗೋಲ್ಡ್ ಟೈಪ್ ಅಲ್ಲಿ ಒಂದಕ್ಕಿಂತ ಒಂದು ಸೂಪರ್, ಒಂದಕ್ಕಿಂತ ಒಂದು ಆಸಮ್ ಅಂತಾನೆ ಹೇಳ್ಬೋದು. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಮಸ್ತಾಗಿದೆ, ತುಂಬಾನೇ ಬ್ಯೂಟಿ. ನಮ್ಮ ಈ ನವರಾತ್ರಿ ಹಬ್ಬಕ್ಕೋಸ್ಕರ ನಾನು ನಿಮ್ಗೆ ಹೊಸದಾಗಿ ತೋರಿಸುವಂತಹ ನಕ್ಷಿ design. Hello, welcome back to my YouTube channel Adya jewellery vlog. Hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಎಲ್ಲರೂ ಕೂಡ very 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 good morning. Yes, ನಾನು ಇವತ್ತು ಒಂದಷ್ಟು ನೆಕ್ ಪೀಸ್ ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದು ತುಂಬಾ ಜನ ಕೇಳ್ತಿರ್ತೀರ, ನಂಗೆ ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ತೋರಿಸಿ, ಲಕ್ಷ್ಮಿ ಡಿಸೈನ್ ತೋರಿಸಿ, ಲಕ್ಷ್ಮಿ ಡಿಸೈನ್, ಲಕ್ಷ್ಮಿ ಡಿಸೈನ್. ಈ ನವರಾತ್ರಿ ಬರ್ತಿರೋದ್ರಿಂದ ಏನೋ ಈ ದಸರಾ ಅಂತ ಹೇಳ್ತಾರೆ, ಕೆಲವರು ನವರಾತ್ರಿ ಅಂತ ಹೇಳ್ತಾರೆ. ಸೊ ನಮ್ಮ ಮೈಸೂರು ದಸರಾ ಎಲ್ಲ ಕೂಡ ನಮ್ಮ ಮೈಸೂರು ದಸರಾ ಹೆಂಗೆ ಅಂತ ಅಂದ್ರೆ ಲೈಕ್ ನಮ್ಮ ಇಡೀ ಕರ್ನಾಟಕಕ್ಕೆ ಹಬ್ಬ. ನಾವು ಬರೀ ಮೈಸೂರು ಹಬ್ಬ, ಮನೆ ಹಬ್ಬ ಅಲ್ಲ, ನಮ್ಮ ಇಡೀ ಕರ್ನಾಟಕಕ್ಕೆ ಹಬ್ಬ. ಸೊ ಹಾಗಾಗಿ ತುಂಬಾ ಜನ ನನಗೆ ಆ ತರ ಜುವೆಲ್ಸ್ ಬೇಕು, ಪರ್ಟಿಕ್ಯುಲರ್ ಆಗಿ ಈ ತರ ಜುವೆಲ್ಸ್ ಬೇಕು ಅಂತ ತುಂಬಾ ಜನ ಕೇಳ್ತಿದ್ದೀರಾ. ಅದರಲ್ಲಿ 90% ಜನ ನನಗೆ ಲಕ್ಷ್ಮಿ ಇರುವಂತಹ ಜುವೆಲ್ಸ್ ಅಥವಾ ಕಾಯಿನ್ ಲಕ್ಷ್ಮಿ ಇರೋ ಜುವೆಲ್ಸ್ ಬೇಕು ಅಂತ ಕೇಳ್ತಾರೆ. ಎಸ್, ಇವತ್ತು ನಾನು ಆ ತರ ಒಂದು ಜುವೆಲ್ಸ್ನ ಶೋ ಮಾಡ್ತೀನಿ. ಅಂಡ್ ಇವತ್ತು ಆರ್ಡರ್ ಆಗಿರೋದು ಒಂದು jewellery ತೋರಿಸ್ತೀನಿ. ಇದು ಆಲ್ರೆಡಿ ಇದ್ರಲ್ಲೇ ಇತ್ತು, ಅದಕ್ಕೆ ತೋರಿಸ್ತಾ ಇದೀನಿ. ನಾನು ನಿನ್ನೆ ದಿನ ತೋರಿಸಿದೆ ನಾನು ನಿಮಗೆ 1 ಗ್ರಾಮ್ ಗೋಲ್ಡ್ ಟೈಪಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಸೊ ಫುಲ್ಲು ಶೈನಿಂಗ್ ಬರ್ತಾ ಇದೆ. ಸೊ ಬ್ಯಾಕ್ ಸೈಡ್ ಕೂಡ ಅಷ್ಟೇ ನೀವು ನೋಡ್ಬೋದು ಎಷ್ಟು ಒಳ್ಳೆ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಇದು. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಹಿಂದೆ ತಿರ್ಪ ಬರುತ್ತೆ. ತುಂಬಾ ಜನ ಇದನ್ನ ಕೇಳ್ತೀರಾ ಮ್ಯಾಮ್ ನಮಗೆ ಅಂದ್ರೆ ಇದು ನೋಡಿ ಈ ತರ. ಸೊ ಈ ತರ ಬೇಡ ನಮಗೆ, ಈ ತರ ಟ್ಯೂಬ್ ಇದೆ, ಟ್ಯೂಬ್ ತರ ಬೇಡ ನಮಗೆ, ಇದರ ತಿರ್ಪ ಬೇಕು ಅಂತ ಕೇಳ್ತೀವಿ. ನೋಡಿ ತಿರ್ಪನೂ ಅಷ್ಟೇ ಎಷ್ಟು ಗಟ್ಟಿಗಿದೆ, ಎಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಇದು 1 ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ 6 ಮಂತ್ ವಾರಂಟಿ ಕೂಡ ಇದೆ. ಪ್ರೈಸ್ ಬಂದ್ಬಿಟ್ಟು 850 ರುಪೀಸ್ ಆಗುತ್ತೆ. ಅಂಡ್ ಇದು ಸೇಲ್ ಆಗಿದೆ, ಯಾರಿಗಾದ್ರು ಬೇಕು ಅಂದ್ರೆ ಬುಕಿಂಗ್ ಮತ್ತೆ ಬೇಕಾ ನೀವು ಮಾಡ್ಕೋಬೋದು. ನಾನು ವೆಂಡರ್ ಕಣ್ಣಿನ ತರಿಸಿ ಕೊಡ್ತೀನಿ. ಅಂಡ್ ಇವತ್ತು ಆರ್ಡರ್ ಆಗಿರೋದ್ರಲ್ಲಿ <coughs> ಇದು. ಅಂಡ್ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಂಡ್ ಆಲ್ಸೋ ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ದಯವಿಟ್ಟು ಅಲ್ಲಿ ಹೋಗಿ ಒಂದು ಚೆಕ್ ಮಾಡಿ. ನಿಮಗೆ ಸಾಕಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ನಿಮಗೆ ಅದರಲ್ಲಿ ಸಿಗುತ್ತೆ. ಅಂಡ್ ಆಲ್ಸೋ ನಿಮಗೆ ಅಲ್ಲಿ ಸ್ಯಾರಿ, ಡ್ರೆಸ್ಸಸ್, jewellery ಪ್ರತಿಯೊಂದು ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಒನ್ಸ್ ಹೋಗಿ ಚೆಕ್ ಮಾಡಿ. ಅಂಡ್ ಯಾರೆಲ್ಲ ಹಬ್ಬಕ್ಕೆ ನನಗೆ ಬೇಕು ಅಂತ ಕೇಳ್ತಿದ್ದೀರಲ್ವಾ, ದಯವಿಟ್ಟು ಇವತ್ತು ನಾಳೆ ಬುಕ್ ಮಾಡ್ಕೊಳ್ಳಿ. ಸೊ ಲೇಟ್ ಆಯಿತು ಅಂದರೆ ಖಂಡಿತವಾಗೂ ನಮಗೂ ಕಳ್ಸೋದಕ್ಕೆ ಆಗೋದಿಲ್ಲ, ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಅಂಡ್ ಎಸ್, ಫಸ್ಟ್ ಬಂದ್ಬಿಟ್ಟು ತುಂಬ ಕ್ಯೂಟಾಗಿ ಕೂಡ ಇದೆ, ಲೈಕ್ ಗೋಲ್ಡ್ ಟೈಪಲ್ಲೂ ಬರುತ್ತೆ, ಸಿಂಪಲ್ ಅಂಡ್ ಎಲಿಗೆಂಟ್ ಆಗೂ ಇದೆ. ಅಂಡ್ ನೋಡಿ ನಿಮ್ಗೆ ಇದ್ರಲ್ಲಿ ಲಕ್ಷ್ಮಿ ಕಾಣಿಸ್ತಾ ಇರ್ಬೋದು, ಈ ಬೆಳಕಿಗೆ ಅಷ್ಟಿದಾಗ ಕಾಣಿಸ್ತಾ ಇಲ್ಲ. ಸೊ ಇದ್ರಲ್ಲಿ ಕಾಣಿಸುತ್ತಾ? ನೋಡಿ ಇವಾಗ ಕಾಣಿಸ್ತದೆ ನಿಮ್ಗೆ. ಇದು ಫುಲ್ಲು ನೀಟಾಗಿ ಲಕ್ಷ್ಮಿ, ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಎಲ್ಲದರಲ್ಲೂ ಕೂಡ ಲಕ್ಷ್ಮಿ ಇದೆ. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು, ಸಖತ್ತಾಗಿದೆ ಇದಂತೂ.
ಆ್ಯಂಡ್ ಇಲ್ಲಿ ನಿಮಗೆ ಫುಲ್ಲು ಲೈಟ್ ವೆಯ್ಟ್ ಇದೆ, ತುಂಬ ವೈಟ್ ಕೂಡ ಇಲ್ಲ, ತುಂಬ ಏನಪ್ಪ ಇರಿಟೇಷನ್ ಆಗೋ ಥರ ಆ ಥರನೂ ಕೂಡ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು ನಿಮಗೆ 750 rupees free shipping ಆಗುತ್ತೆ, 750 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಮ್ಮ ಈ navarathri ಹಬ್ಬಕ್ಕೋಸ್ಕರ ನಾನು ನಿಮಗೆ ಹೊಸದಾಗಿ ತೋರಿಸುವಂತಹ ನಕ್ಷಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ವೈಟ್ ಆ್ಯಂಡ್ ಗೋಲ್ಡ್ ಅಲ್ಲಿ ಬೀಡ್ಸ್ ಬರುತ್ತೆ, ಸಖತ್ತಾಗಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಆ್ಯಂಡ್ ನೋಡಿ ಇದು ಇಯರಿಂಗ್ಸ್ ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಎರಡು ಕೂಡ ಮಿಕ್ಸ್ ಆಗಿ ಬರುತ್ತೆ, ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು ನಿಮಗೆ 799 rupees free shipping ಆಗುತ್ತೆ. ಸೊ ನಿಮ್ಗೆ ಯಾರಿಗೆ ಬುಕ್ಕಿಂಗ್ ಮಾಡಬೇಕು ಅನ್ನೋ ಕೂಡ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. 799 rupees free shipping. Yes, next one ಬಂದ್ಬಿಟ್ಟು this beautiful ಆಗಿರೋ ನೆಕ್ ಪೀಸು ನೋಡ್ತಾ ಇರ್ಬೋದು, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಮಸ್ತಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ. ಇದ್ರಲ್ಲಿ ಇಯರಿಂಗ್ಸ್ ಅಲ್ಲಿ ಏನಪ್ಪ ಸ್ಪೆಷಲ್ ಅಂದ್ರೆ ಲಾಸ್ಟ್ ಎರಡು ಮುತ್ಗಳು ಬಂದಿದೆಯಲ್ಲ, ರೌಂಡ್ ಬೀಡ್ಸ್, ವೈಟ್ ಬೀಡ್ಸ್, ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಎಸ್, ಇದನ್ಗೆ ಫುಲ್ ಎರಡು ಸೈಡ್ ಕೂಡ ಲಕ್ಷ್ಮಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ಫುಲ್ಲು ಮ್ಯಾಟ್ ಅಲ್ಲಿ ನಿಮಗೆ ಥ್ರೆಡ್ ಟೈಪ್ ಅಲ್ಲಿ ಬರುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ಬಿಗ್ ಸೈಜ್ ಅಲ್ಲಿ ವೈಟ್ ಮತ್ತೆ ಗೋಲ್ಡನ್ ಬಾಲ್ಸ್ ಟೈಪ್ ಡಿಸೈನ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 799 rupees free shipping ಆಗುತ್ತೆ. ಸೊ ನಿಮ್ಗೆ ಯಾರಿಗೆಲ್ಲ ಆರ್ಡರ್ ಮಾಡ್ಕೋಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಇಲ್ಲಿ ಕೆಳಗಡೆ ಬರ್ತಾರೆ ಅಂತ ನಮಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಸೂಪರ್ ಆಗಿದೆ. ಲೈಕ್ ಗ್ರ್ಯಾಂಡ್ ಆ್ಯಂಡ್ ಸಿಂಪಲ್ ಎರಡಕ್ಕೂ ಕೂಡ ಇದನ್ನ ನಾರ್ಮಲ್ ಚಿಕ್ಕ ಬಾರ್ಡರ್ ಸ್ಯಾರಿಗೆ, ದೊಡ್ಡ ಬಾರ್ಡರ್ ಸ್ಯಾರಿಗೆ, ಗ್ರ್ಯಾಂಡ್ ಫಂಕ್ಷನ್ಗೆ, ಈವೆಂಟ್ಸ್ಗೆ ಎಲ್ಲದೂ ಕೂಡ ನೀವು ಇದನ್ನು ಆರಾಮ್ಸೆ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು. 799 rupees free shipping ಆಗುತ್ತೆ. ಯಾರೆಲ್ಲ ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಆಗುತ್ತೆ. ಅಂದರೆ ಆಲ್ರೆಡಿ ಒಂದು 40 ಡೇಸ್ ನಾನು ವಿಡಿಯೋಸ್ ಮಾಡಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ತುಂಬ ಜನಕ್ಕೆ ನೋಟಿಫಿಕೇಶನ್ ಹೋಗ್ತಾ ಇರೋದಿಲ್ಲ. ಲೈಕ್ ಅವ್ರಿಗೂ ಏನೋ ಸ್ಟಾಪ್ ಮಾಡಿದ್ದಾರೆ, ನಾವು ಬಿಟ್ಬಿಡ್ತಾರೆ ಅನ್ನೋ ಆ ಥರ ಇದಾಗಿರುತ್ತೆ ಅಲ್ವಾ. ಹಾಗಾಗಿ ಈಗ ನೀವು ಲೈಕ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗಿ ಎಸ್ ಇವ್ರು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ನೋಡ್ಬೋದು ಅಂತ ಅನಿಸುತ್ತೆ. ಸೊ ನಿಮ್ಮ ಒಂದು ಲೈಕ್ ನಂಗೆ ಇಷ್ಟು ಹೆಲ್ಪ್ ಮಾಡುತ್ತೆ ಗೈಸ್. ಒಂದು ಲೈಕ್ ಹಿಂಗೆ ಮಾಡೋಕ್ಕೆ 1 ಸೆಕೆಂಡ್ ಸಾಕು ನಿಮಗೆ. ಸೊ ಅದು ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. So please please. And also ಯಾರೆಲ್ಲ ಈ ಥರ ಜುವೆಲ್ಸ್ನ ಬೈ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಯಾರೆಲ್ಲ ಈ ಥರ ಆರ್ಟಿಫಿಷಿಯಲ್ ಜುವೆಲ್ಸ್ ಬಗ್ಗೆ ತುಂಬ ಲೈಕ್ ಮಾಡ್ತಾರೆ, ಆ ಥರದವ್ರಿಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ಇಷ್ಟ ಆದರೆ ಅವರು ಬೈ ಮಾಡ್ಬೋದಲ್ಲ, ಸೊ ನಂಗೂ ಹೆಲ್ಪ್ ಆಗುತ್ತೆ. ತುಂಬಾ ಟ್ರೆಡಿಷನಲ್ ಆ್ಯಂಡ್ ಎಲಿಗೆಂಟ್ ಆಗಿರೋದು ಅಂತಂದರೆ ಇದು ಸಕ್ಕತ್ತಾಗಿದೆ ಮಾತ್ರ, ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಭಾಷೆಯಲ್ಲಿ ನಮ್ಮ ಇದು ಹೇಳ್ಬೇಕು ಅನ್ನೋ ಚಿಂದಿ ಗುರು ಅಷ್ಟು ಚೆನ್ನಾಗಿದೆ ಅಂತ. ಏನಕ್ಕಪ್ಪ ಅಂತ ನಿಮ್ಗೆ ಇಲ್ಲಿ ಆಲ್ರೆಡಿ ಕಾಣಿಸ್ತಾ ಇರ್ಬೋದು, 3 ಸ್ಟೆಪ್ಸ್ ನಿಮಗೆ ಫುಲ್ಲು ಕಾಯಿನ್ ಲಕ್ಷ್ಮಿ ಬರುತ್ತೆ ಗೈಸ್, ಸಖತ್ತಾಗಿದೆ. ಜಸ್ಟ್ ಇಮ್ಯಾಜಿನ್, ಫುಲ್ಲು ಗೋಲ್ಡ್ ಟೈಪಲ್ಲೇ ಬರುತ್ತೆ ಇದು, ಲೈಕ್ ಗೋಲ್ಡ್ ಥರನೇ ಬರುತ್ತೆ. ಆ್ಯಂಡ್ ಇದು ಅಷ್ಟೇ ತುಂಬ ಸಾಫ್ಟ್ ಆಗಿದೆ. ಆ್ಯಂಡ್ ಪ್ರೀಮಿಯಂ ಕೂಡ ನೋಡಿ, ಪ್ರೀಮಿಯಂ ಕೂಡ. ಇಲ್ಲಿ ಸೈಡಲ್ಲಿ ಮಾತ್ರ ಫ್ಲವರ್ ಬರೋದ್ರಿಂದ ಆಸಮ್ ಆಗಿ ಮಾತ್ರ ಕಾಣುತ್ತೆ, ಮಸ್ತ್ ಆಗಿದೆ. ತುಂಬಾ ಗ್ರ್ಯಾಂಡ್ ಲುಕ್ನೇ ಕೊಡುತ್ತೆ ಆಕ್ಚುಲ್ ಆಗಿ ಇದು. ನೋಡಿ, ಹಂಗೆ ಸುಮ್ಮನೆ ಹಿಡ್ಬಿಟ್ಟು ತೋರಿಸ್ತೀನಿ. ಸೊ ಸ್ಯಾರಿನೇ ಇದು ಟೀ ಶರ್ಟ್ ಮೇಲೆ ಹಾಕಿದ್ರು ಮಸ್ತಾಗಿ ಕಾಣಿಸುತ್ತೆ ಮಾತ್ರ, ಲುಕ್ಕು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಿಮ್ಗೆ ಇಲ್ಲಿ ಚಿಕ್ಕದು, ದೊಡ್ಡದು ಮತ್ತೆ ಇನ್ನೊಂದು ಸ್ವಲ್ಪ ದೊಡ್ಡದು ಈ ತರ ಟೈಪಲ್ಲಿ ಡಿಸೈನ್ ಬಂದಿರೋದ್ರಿಂದ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸೊ ನಿಮ್ಗೆ ಇವಾಗ ಕಾಣಿಸ್ತಿರ್ಬೋದು ಎಷ್ಟು ನೀಟಾಗಿ ಲಕ್ಷ್ಮಿ ಡಿಸೈನ್ ಬಂದಿದೆ ಅಂತ ಹೇಳ್ಬಿಟ್ಟು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 690 rupees free shipping ಆಗುತ್ತೆ. 690 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸ್ಕ್ರೀನ್ ಶಾಟ್ ತಗೊಂಡು ನೀವು ನಿಮ್ಮ ಬುಕ್ಕಿಂಗ್ನ ಮಾಡ್ಕೋಬೋದು. ಒಂದಕ್ಕಿಂತ ಒಂದು ಸೂಪರ್, ಒಂದಕ್ಕಿಂತ ಒಂದು ಆಸಮ್ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ 3 ಸ್ಟೆಪ್ಸ್ ಬರುತ್ತೆ. ಒಂದು ಬಂದ್ಬಿಟ್ಟು ಇಲ್ಲಿ ರೂಬಿಯಲ್ಲಿ ಸೆಂಟರ್ ಡಿಸೈನ್ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ಫುಲ್ಲು ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಬರುತ್ತೆ. ಅಂಡ್ ಇದು ಫುಲ್ಲು ಗ್ರೀನ್ ಅಲ್ಲಿ ಬರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ಈ ತರ ಬ್ಯೂಟಿಫುಲ್ ಆಗಿ ಬರುತ್ತೆ. ಆಲ್ಮೋಸ್ಟ್ ಇವತ್ತೆಲ್ಲದೂ ಕೂಡ ಇದೇ ತರ ಕ್ವಾಲಿಟಿ ಡಿಸೈನ್ ಇರುವಂತದ್ದೇ ತೋರಿಸ್ತಾ ಇರೋದು. ಆಸಮ್ ಕ್ವಾಲಿಟಿ ಅಂತೂ ಮಸ್ತ್ ಆಗಿದೆ. ನಿಮ್ಗೆ ಆಕ್ಚುಲಿ ನನಗೆ ಹೇಳ್ತಿರ್ತೀರಿ ಸಿಟ್ಟು ಬರೋದೇನಪ್ಪಾ ಅಂತ ಅಂದ್ರೆ, ಇಲ್ಲಿ ಕಾಣೋ ಅಷ್ಟು ಚೆನ್ನಾಗಿ ಇಲ್ಲಿ ಯಾಕೆ ಕಾಣಿಸೋದಿಲ್ಲ? ಸೀರಿಯಸ್ ಆಗಿ ವಿಡಿಯೋಗಿನ್ನ ರಿಯಲ್ ಆಗಿ jewelleries ತುಂಬಾನೇ ಚೆನ್ನಾಗಿದೆ. ಸೊ ನನ್ನ ಒಂದು ಬಿಸ್ನೆಸ್ ಸ್ವಲ್ಪ ಚೆನ್ನಾಗಿ ನಡೀತಿದೆ ಅಂದ್ರೆ ಅದಕ್ಕೆ, ಮತ್ತೆ ಒಂದು ಟೈಮ್ ನನ್ನ ಕಡೆ ಬೈ ಮಾಡಿದ ಕಸ್ಟಮರ್ ಮತ್ತೆ ನನಗೆ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಸೊ ಅದಕ್ಕೆ ರೀಸನ್ ಏನಪ್ಪಾ ಅಂತ ಅಂದ್ರೆ, ಸೊ ನಾನು ಕೊಡುವಂತಹ ಕ್ವಾಲಿಟಿ. ಆಫ್ ಕೋರ್ಸ್ ಯಾರು ಕೂಡ ನಂಗೆ ಇದುವರೆಗೂ ಕಂಪ್ಲೇಂಟ್ ಮಾಡೇ ಇಲ್ಲ. ಯಾರನ್ನ ಇದ್ರೆ ಬೇಕಾದ್ರೆ ನಂಗೆ ಕಮೆಂಟ್ ಹಾಕ್ಬೋದು, ನಾವಿದೀವಿ ಅಂತ ಹೇಳ್ಬಿಟ್ಟು. ಓಕೆ, ಒಂದು 500 ರುಪೀಸ್ ವರ್ತ್ ಎಲ್ಲ ತೊಗೊಂಡಿದ್ದಾರೆ ಅಂತ. ನನ್ನ ಕಡೆ ಒಂದು 300 400 ರುಪೀಸಿಂದ jewellery ಸ್ಟಾರ್ಟ್ ಆಗುತ್ತೆ. ಸೊ 500 ರುಪೀಸ್ 450 ರುಪೀಸ್ ಕೊಟ್ಟು ಜುವೆಲ್ಸ್ನ ತೊಗೊಂಡಿದ್ದಾರೆ ಅಂದ್ರೂ ಕೂಡ ಅವರು ಯಾರೂ ಕೂಡ ನಮ್ಗೆ ಇಷ್ಟು ಪ್ರೈಸ್ಗೆ ವರ್ತ್ ಅಲ್ಲ ಅಂತ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಆಗಲಿ, ಒಂದೇ ಒಂದು ನೆಗೆಟಿವ್ ಮೆಸೇಜ್ ಆಗಲಿ ನನಗೆ ಬಂದಿಲ್ಲ. ಸೊ ಆ ಥರ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಆ ಥರ ಯಾರು ಇದ್ರೆ ನೀವು ಬೇಕಾದ್ರೆ ನಾವು ಇದೀವಿ ಮ್ಯಾಮ್, ನಮ್ಗೆ ಈ ಥರ ಆಗಿದೆ ಅಂತ ಹೇಳ್ಬೋದು. ಎಲ್ಲ ಕೂಡ ಗುಡ್ ರಿವ್ಯೂಸ್ ಏನೇ ಬಂದರೆ, ಇವನ್ ರೀಸೆಲ್ಲರ್ಸ್ ಕಡೆ ಆಗಿರ್ಬೋದು ಅಥವಾ ಕಸ್ಟಮರ್ಸ್ ಕಡೆ ಆಗಿರ್ಬೋದು, ಒಳ್ಳೆ ರಿವ್ಯೂಸೇ ಬಂದರೆ. ಸೊ ನಂಗೆ ತುಂಬಾನೇ ಇಷ್ಟ. ಆ್ಯಂಡ್ ಆ ರಿವ್ಯೂ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ನನಗೆ. ಓ ಪರವಾಗಿಲ್ಲ ಏನೋ ಅಂತ ಲೈಕ್ ಪ್ರೌಡ್ ಫೀಲ್ ಥರ ಆಗ್ಬಿಡುತ್ತೆ. ಅವ್ರಿಗೆ ಅಷ್ಟು ಇಷ್ಟ ಆಯ್ತಲ್ವಾ ಅಮೌಂಟ್ ಕೊಟ್ಟು ತೊಗೊಂಡಿದ್ಕೊ ಅಷ್ಟು ಫೀಲ್ ಆಗುತ್ತೆ. ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಅದೇ ಥರನೇ ಒಂದು ಕ್ವಾಲಿಟಿಲಿ ಇರುವಂಥದ್ದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ 799 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಎಲ್ಲ ಕೂಡ ಒಂದೇ ರೇಂಜ್ ಜುವೆಲ್, ಸ್ವಲ್ಪ ಹೆಚ್ಚು ಕಮ್ಮಿ ಒಂದೇ ರೇಂಜ್ ಜುವೆಲ್ ನಾನು ತೋರಿಸ್ತಾ ಇದ್ದೀನಿ ಇವತ್ತು. 791 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಯಾರೆಲ್ಲ ರೀಸೆಲ್ಲಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ you are most welcome ಅಂತಲೇ ಹೇಳ್ತಾ ಇದ್ದೀನಿ. ಸೊ ಆರಾಮ್ಸೆ ನೀವು ಬಂದು ನನ್ನ ಕಡೆ ರೀಸೆಲ್ಲಿಂಗ್ನ ಮಾಡ್ಬೋದು. ನಿಮಗೆ ಕ್ವಾಲಿಟಿಯಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ. ನಿಮ್ಮ ರೀಸೆಲ್ಲರ್ಸೇ ಆಗಿರ್ಬೋದು ಗೈಸ್, ಅವರು ನಾನು ಹೇಳ್ತೀನಿ ರೀಸೆಲ್ಲರ್ಸ್ಗೆ ಫಸ್ಟು ಒಂದು 100 ಬಿಲೋ 100 ಇಟ್ಕೊಳ್ಳಿ, because ನಾನು ಬಿಲೋ 100 ಇಟ್ಕೊಂಡಿರ್ತೀನಿ. ಸೊ ಹಾಗೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಹೈ ಪ್ರೈಸ್ ಇರೋದಿಲ್ಲ, ರೀಸನ್ ರೀಸೆಲ್ಲರ್ಸ್ಗೆ ವರ್ಕ್ ಆಗೋದಿಲ್ಲ. ಆಮೇಲೆ ನಾನು ಹೈಯರ್ ಪ್ರೈಸ್ ಇಟ್ಬಿಟ್ರೆ ಸೊ ಅವ್ರಿಗೂ ಕೂಡ ವರ್ಕ್ ಆಗಬೇಕು ಅಂತ ಹೇಳ್ಬಿಟ್ಟು ಸೊ ಆ ಥರ ನಾನು ಥಿಂಕ್ ಮಾಡ್ತೀನಿ. ಸೊ ರೀಸೆಲ್ಲರ್ಸ್ ಯಾರು ಇತ್ತು ಅಂತಂದರೆ ಖಂಡಿತವಾಗೂ ನೀವು ಬಂದು ನನ್ನ ಕಡೆ ರೀಸೆಲ್ಲಿಂಗ್ ಮಾಡ್ಬೋದು. And next this cute cute and beautiful matte finishing. And ಮುಂದೆ ಏನು ಹೇಳೋಕ್ಕೂ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ನೋಡ್ಬೋದು ಇಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ ಫುಲ್ ಎಲ್ಲನೂ ಕೂಡ ಅಷ್ಟೇ. ಸೊ ಇಷ್ಟು ಅಂದ್ರೆ ಒಂಥರ ಖಾಲಿ ಖಾಲಿ ಥರ ಕಾಣಿಸುತ್ತೆ, ಬಟ್ ಇದು ತುಂಬ ಯುನೀಕ್ ಆಗಿದೆ ಡಿಸೈನು, ಸೂಪರ್ ಯುನೀಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನೋಡಿ ಈ ಥರ ಓಲೆ ಬರುತ್ತೆ. ಆ್ಯಂಡ್ ಸೆಂಟರ್ಲಿ ಪಿಂಕ್ ಪಿಂಕಿ ಪಾಂಕಿ ಅಂತ ಪಿಂಕ್ ಕಲರ್ ಫ್ಲವರ್ಸ್ ಕೂಡ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹798 ಫ್ರೀ ಶಿಪ್ಪಿಂಗ್. ಇದನ್ನು ಕೂಡ ಅಷ್ಟೇ ₹799 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದನ್ನು ತೋರಿಸಿದ್ದೀನಿ. ಸೊ ಎಸ್, ಇವತ್ತು ಇಷ್ಟು ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸಿದ್ದೀನಿ. I hope ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಗೈಸ್, ಸ್ವಲ್ಪ ವ್ಯೂಸ್ ರೈಸ್ ಆಗಲಿ ಅಂತ. ಇಷ್ಟು ದಿವಸ ಲಾಂಗ್ ಗ್ಯಾಪ್ ವಿಡಿಯೋ ಬಿಟ್ಟಿದ್ದೇನೆ, ನನಗೆ ಸ್ವಲ್ಪ ಎಫೆಕ್ಟ್ ಥರ ಆಗಿಬಿಟ್ಟಿದೆ. ಏನಕ್ಕಪ್ಪ ಅಂತ ಅಂದರೆ ವಿಡಿಯೋಸ್ ಅಷ್ಟು ವ್ಯೂಸ್ ಹೋಗ್ತಾ ಇಲ್ಲ. ಬಟ್ ಓಕೆ, ಯಾರೂ ಒಂದೇ ಸಲ ಏನಪ್ಪ ಈ ಮಣ್ಣಿಗೆ ಬೀಜ ಹಾಕಿದ ತಕ್ಷಣ ಬೆಳೆದ್ಬಿಟ್ಟು ಮರ ಆಗೋದಿಲ್ಲ, ಅದಕ್ಕೂ ಸ್ವಲ್ಪ ಟೈಮ್ ಬೇಕು. ಸೊ ಮಧ್ಯೆ ಬಿಡಬಾರ್ದಾಗಿತ್ತು, ಬಟ್ ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ಮತ್ತೆ ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ, ಹಾಗಾಗಿ ನಾನು ಬಿಟ್ಬಿಟ್ಟಿದ್ದೆ. ಸೊ ಇನ್ನು ಮುಂದೆ ರೆಗ್ಯುಲರ್ ಆಗಿ ಇದೇ ಥರ ಅಪ್ಡೇಟ್ಸ್ ಇದ್ದೇ ಇರುತ್ತೆ. ಸೊ ನಿಮಗೆ ಲೈಕ್ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ನಂಗೆ ಅದು ತುಂಬಾ ಮೋಟಿವೇಟ್ ಮಾಡುತ್ತೆ. ನಿಮ್ಮ ಒಂದು ಕಮೆಂಟ್ಗಳು ಗುಡ್ ಕಮೆಂಟ್ ಮೋಟಿವೇಟ್ ಮಾಡುತ್ತೆ ನನಗೆ. ಕೆಲವು ಹೊಟ್ಟೆ ಹುರ್ಕೊಂಡು ಬ್ಯಾಡ್ ಕಮೆಂಟ್ ಮಾಡ್ತಿರಲ್ಲ, ಅದಲ್ಲ. ಸೊ ಗುಡ್ ಕಮೆಂಟ್ ತುಂಬಾ ಮೋಟಿವೇಟ್ ಮಾಡುತ್ತೆ ನನ್ನ. Thank you so much ಎಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye.